ಗೆಜ್ಜಿ ಕಟ್ಕೋ ಬ್ಯಾಡ್ರಿ, ಹೆಜ್ಜೆ ಇಡ್ರಿ. ಮ್ಯೂಜಿಕ್ ಮೈಲಾರಿ ಎಲ್ಲವ ಮ್ಯಾಜಿಕ್. ಮ್ಯೂಸಿಕ್ ಬ್ಯಾರೆ. ಮ್ಯೂಸಿಕ್ ಅಂದ್ರೆ ಸಂಗೀತ, ಮ್ಯಾಜಿಕ್ ಅಪ್ಪ ನಿಮ್ಮ ಎಲ್ಲವನ್ನು ಮಾಯಾ ಮಾಡಿ ಜನಪದ ಗೀತೆಗಳನ್ನು ಹುಟ್ಟಿಸಾಕುವಂತ ಒಬ್ಬ ಕಲಾವಿದ.
ಹಾ, ಮಮ್ಮಿ ಮಮ್ಮಿ ನಮ್ಮೂರಿಗೆ ಮಾಮ ಬಂದಾನ,
ಮಮ್ಮಿ ಮಮ್ಮಿ ನಮ್ಮೂರಿಗೆ ಅಣ್ಣ ಬಂದಾನ.
ಏಯ್ ನೋಡ, ಹೊಟ್ಟೆ ಪಾಡಿಗೆ ಸ್ಟೇಜ್ ಹಾಕ್ಯಾನವ, ಮೂರ್ದು ಹಾದಿ ಮನಿಗೆ
ಅಂತ ಹೇಳ್ದ. Okay, thank you so much Annaji. ನಿಮ್ಮ ಪ್ರೀತಿಗೆ ಯಾವತ್ತು ನಮ್ಮ ಕಲಾವಿದರು ಚಿರಋಣಿ ಅಂತ ಹೇಳ್ತಾ.
ಹೋದ ವರ್ಷ ಇದೇ ಮೇನ್ ಡೇಟು, ಹಿಂಗ ಡೇಟ್ ರೀ. ಮೇನ್ ಡೇಟ್ನ್ಯಾಗ ಹೊನ್ನೊಟ್ಟಿಗೆ ಒಳಗ ನನ್ನ ಗಾಡಿ ಅಪಘಾತ ಆಗತ್ತೆ, ಕಾರ್ ಆಕ್ಸಿಡೆಂಟ್ ಆಗತ್ತೆ. ಬಟ್ ಅವತ್ ನಾವು ಉಳಿದಿದ್ದ ಹೆಚ್ಚಿಂದು ಇವತ್ತು ಅನ್ಸಕತ್ತೈತಿ ಆಗೋದೆಲ್ಲ ಒಳ್ಳೇದಕ್ಕಂತ. ಬಟ್ ಅವತ್ತ ಆ ಕಾರ್ ಆಕ್ಸಿಡೆಂಟ್ ಒಳಗ ಆದದ್ ನೋಡಿದ್ರ ಮೈಲಾರಿ ಅವತ್ತು ಉಳದೇ ಇಲ್ಲ ಅನ್ಕೊಂಡ್ರೆ ಎಷ್ಟೋ ಜನ. ಬಟ್ ಅವತ್
ಓಕೆ ರೀ, ಒಂದು ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ. ಸ್ವಲ್ಪ ಎಕ್ಕ ಕೊಡು. ಬ್ಯಾರೆ ಬ್ಯಾರೆ ನಾ ಸೌಂಡ್ ತೆಗಿತಿರ್ತಾವ.
ಎಲ್ಲಿದೆ ಅಕ್ಕ?
ಹಾ
ಆ ಮಮ್ಮಿಗೆ ನಾ ಹೇಳ್ಕೊಟ್ಟೆ. ಮಮ್ಮಿ ಮಮ್ಮಿ ನಡಗಬೇಡ ತಂಡಿ, ನನಗೂ ಹತ್ತಿ ಐತಿ, ಏನ್ ಮಾಡೋದು ಅಣ್ಣ? ಮಮ್ಮಿ ಮಮ್ಮಿ ನೀ ಬಿಡು ಬೇ. ಮಮ್ಮಿ ಮಮ್ಮಿ ಏ ಅಣ್ಣ ಬಡ ಬಡ ಅಣ್ಣ, ಇಲ್ಲ ಡ್ಯಾನ್ಸ್ ಮಾಡ್ತೇವೆ ಅಲ್ಲಿ. ಹಾ ಮಮ್ಮಿ ಮಮ್ಮಿ ಊರಿಗೆ ಮಾಮ ಬಂದಾನ.
ಮಮ್ಮಿ ಮಮ್ಮಿ ಊರಿಗೆ ಮಾಮ ಬಂದ.
ಹಾ ನೀವು ಸುಮ್ಮಿರು, ನನ್ನ ತೌಡು ತಗಿಲ್ಲ, ಸುಮ್ಮಿರ್ತೀಯ? ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ವೀರನ್ ಕೂಡ ಬಾಂಕ ಮಾಡಿಸ್ಬಿಡ್ತೀನಿ ಅವನ.
ಅವನ ಮಕ ನೋಡ ಅವ್ನ ನಿಜ
ಏಯ್ ಅಕ್ಕ ಏನ್ ನೋಡ್ತೀಯ, ಮನಸ್ಸು ನೋಡ ಒಂದು. ಹಾ ಮಮ್ಮಿ ಮಮ್ಮಿ ನಮ್ಮ ಊರಿಗೆ ಮಾಮ ಬಂದಾನ.
ಮಮ್ಮಿ ಮಮ್ಮಿ ನಮ್ಮೂರಿಗೆ ಅಣ್ಣ ಬಂದಾನ.
ಏಯ್ ನೋಡ, ಹೊಟ್ಟೆ ಪಾಡಿಗೆ ಸ್ಟೇಜ್ ಹಾಕ್ಯಾನವ, ಮೂರ್ದು ಹಾದಿ ಮನಿಗೆ. ಆಕೆ ಅಣ್ಣ ನೋಡಕ್ಕ ಏನಾತ? ಏ ನಾ ಅಣ್ಣ ಆಗಿರ್ತೀನಿ ನಿನ್ನ. ಅಪ್ಪಿ ನೀ ಅಣ್ಣ ಅಂದ್ರು ಚಿಂತಿಲ್ಲ, ನಿನ್ ಗೆಳತಿ ನಂಬರ್ ಕೊಡ. ಯಾರ್ದು ಕೊಟ್ರೆ ಈಕಿದು ಕೊಡ್ ಬರೀವ.
ನಮ್ಮ ಅಕ್ಕ ನಂಬರ್
ಅವನವನು ಅಶೋಕ್ ಲ್ಯಾಂಡ್ ಲಾರಿ ಆಗ್ಯಾಳ, ನಾ ಇಂಡಿಕ ಕಾರ್ ಆಗಿನಿ. ನಿನ್ನವನು ನನ್ನ ಮ್ಯಾಗ ಹಾದ್ ಹೋದೆ ಅಂದ್ರೆ ಹೊಳಿ ಸಿಕ್ಕ ನನ್ನ ನಮ್ಮ ಹುಡ್ರಿಗೆ. ಮತ್ತೇನ ಅಂತ ನೋಡಿ ಹಾ ನೋಡ, ಏ ಅಣ್ಣ ಕುಮಟಿಗೆ ಹೊಸ ಮನೆ ಮ್ಯಾಗ ಎರಡ್ ಸಾವಿರ ಲೀಟರ್ ಇಟ್ಟು ಸಿಂಟ್ಯಾಕ್ಸ್ ಆಗ್ಯಾಳ. ಅವಿ ನೀ ಏನು ತಿಂದು ಬೆಳೆದಿ ಅತ್ತ?
ನೋಡ, ನಮ್ಮವ್ವ ಪಾನಿಪುರಿ ತಿನ್ಸ್ಯಾರ.
ಎಲ್ಲ ನಿಮ್ಮ ಅವ್ವ ಎಲ್ಲದಳಕಿ?
ಅಲ್ಲಿ ಚಾದ್ರ ಹಚ್ಕೊಂಡ್ ಕುಂತಾಳ.
ಹಾ ಆಕಿನು ನಮ್ಮ ಅವ್ವ ಅನ್ನೋದ್ಲೆ ಮೊದಲು ಕೈ ಹತ್ತಾಳ ಆಕಿ. ಯವ್ವ ಆಕಿಗೆ ಪಾನಿಪುರಿ ತಿನ್ನಿಸಿದ್ನಿ, ಬರೀ ಬೇಲ್ಪುರಿ ತಿನ್ನಿಸಿನಿ.
ಆ ಎರಡು ಒಂದ ಒಂದ ಅಂಗಡಿಯಾಗ ಸಿಗ್ತಾವ.
ಹೌದನ?
ಹಾ,
ಅದನ್ನ ತಿಂದಿ ನಗತಾಳ ನಗತಾಳ. ಓ ಹೆಣ್ಮಗು ಹಾಡ ಹಾಡ್ಸ, ಏ ಅಣ್ಣ ಹಾಡಚ. ಏ ನೀ ಮತ್ತೆ ಬಾರ ಇಲ್ಲ. ಏ ಏನ್ ಡ್ಯಾನ್ಸು ನಿಂದ ಬಾಯ್ಲೆ ಪುಜಿ. ಬಿಡು ಬಿಡ್ರಿ ಬೇಡ. ಅವ ನನಗೆ ಹೆದರಿಲ್ಲ, ಅಕ್ಕಿ ಹೆದರ್ಯಾನವ. ಇದ್ಯಾವ್ದು ಅಮರ ಅವನು ದೊಡ್ಡ ಇದು ಕುಣದ ಕುಣಿತಿದ್ದಲ್ಲ ನಾನು. Okay sound.
ಗೆಜ್ಜಿ ಕಟ್ಕೋ ಬ್ಯಾಡ್ರಿ, ಹೆಜ್ಜೆ ಇಡ್ರಿ. ಮ್ಯೂಸಿಕ್ ಮೈಲಾರ್ ಎಲ್ಲವ ಮ್ಯಾಜಿಕ್ ಮ್ಯೂಸಿಕ್ ಬ್ಯಾರೆ. ಮ್ಯೂಸಿಕ್ ಅಂದ್ರೆ ಸಂಗೀತ, ಮ್ಯಾಜಿಕ್ ಅಪ್ಪ ನಿಮ್ಮ ಎಲ್ಲವನ್ನು ಮಾಯಾ ಮಾಡಿ ಜನಪದ ಗೀತೆಗಳನ್ನು ಹುಟ್ಟಿಸಾಕುವಂತ ಒಬ್ಬ ಕಲಾವಿದ. ದಯಮಾಡಿ ಹೇಳ್ತೀನಿ, ಈ ವಿಸರ್ಜನೆಗಳು ಎಲ್ಲಿ ನಡೀಲಾರ್ದಂಗ ಕೈ ಮುಗಿದು ಕೇಳ್ಕೊತೇವು. ಎಲ್ಲ ನಿಮ್ಮದೇ ಜನಪದ ಸಾಹಿತ್ಯಗಾರರು ಎಲ್ಲರೂ ಬಂದಾರ. ದಯಮಾಡಿ ಗದ್ದ ಮಾಡಾರೆ. ನಿಮ್ ಏನ್ ಅನಿಸಿಕೆ ಅದಾವ ಹೇಳ್ರಿ, ಅವ್ರು ಹಾಡ್ತಾರ. ಹಾಡಿಸಿ ಚಂದಗೆ ಪ್ರೋಗ್ರಾಮ್ ನೋಡ್ಕೊಂಡ್ ಹೇಳ್ರಿ. ಮತ್ತ ಮತ್ತಸಲ ಕೈ ಮುಗಿದು ಕೇಳ್ಕೊತೇವೆ ನಾವು.
ಓಕೆ, ಜೈ ಹೇ ಜೈ ಕರ್ನಾಟಕ ಮಾತೆ.
ಇದು ದಾನ್ಲಿ ಚಲೋ ಅಲ್ಲಿ ಇದು.
ಹಾ, ನಮ್ಮ ಜಾದೂಗಾರ ಮೈಲಾರಣ್ಣರವರಿಂದ ಒಂದು ಗೀತೆನ.
ಧನ್ಯವಾದ. ಓಕೆ ಸರ್.
Okay, sound track sound.
Magic ಅಂದ್ರೆ ಜಾದೂಗಾರ.
ಅಣ್ಣ, ಇಲ್ಲಿ ಬಾಕ್ಸ್ ಇದ್ದಾರ ಸೈಡ್ ಸರ್ ಬಿಡ್ರಿ. ಈ ನಮ್ಮ ಕಮಿಟಿ ಹುಡ್ರ ಇಲ್ಲಿ ಡ್ರೆಸ್ ಏನ್ ಏ ಟಿ ಶರ್ಟ್ಗಳು ನೀವ ಮುಂದೆ ನಿಂತ್ರ ಹೆಂಗ? ಏ ಸೈಡ್ ಬರ್ರಿ.
ಹೋದ ವರ್ಷ ಇದೇ ಮೇನ್ ಡೇಟು ಹಿಂಗ ಡೇಟ್ ರೀ. ಮೇನ್ ಡೇಟ್ನ್ಯಾಗ ಹೊನ್ನುಟಿಗೆ ಒಳಗ ನನ್ನ ಗಾಡಿ ಅಪಘಾತ ಆಗತ್ತೆ, ಕಾರ್ ಆಕ್ಸಿಡೆಂಟ್ ಆಗತ್ತೆ. ಬಟ್ ಅವತ್ತು ನಾವು ಉಳಿದಿದ್ದ ಹೆಚ್ಚಿಂದು ಇವತ್ತು ಅನ್ಸಕತ್ತೈತಿ ಆಗೋದೆಲ್ಲ ಒಳ್ಳೇದಕ್ಕಂತ. ಬಟ್ ಅವತ್ತು ಆ ಕಾರ್ ಆಕ್ಸಿಡೆಂಟ್ ಒಳಗೆ ಆದದ್ ನೋಡಿದ್ರೆ ಮೈಲಾರಿ ಅವತ್ತು ಉಳದೇ ಇಲ್ಲ ಅನ್ಕೊಂಡ್ರೆ ಎಷ್ಟೋ ಜನ. ಬಟ್ ಅವತ್ತು ಆ ಟೈಮ್ನಾಗ ನನಗೆ ಬಂದು ಹಾಸ್ಪಿಟ್ಲಿಗೆ ಸೇರಿಸಿ ಚಿಕಿತ್ಸೆ ನೀಡಿರ್ತಕ್ಕಂಥ ಎಲ್ಲ ಹೊನ್ನುಟಿಗೆ ಗ್ರಾಮದವರಾಗಿರ್ಬೋದು, ಕುಮುಟಿಗೆ ಆಗಿರ್ಬೋದು, ಆ ಏರಿಯಾ ಆಗಿರ್ಬೋದು, ಎಲ್ಲ ಸುತ್ತಮುತ್ತಲಿನ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ.
ಇದು ನಿಮ್ಮೆಲ್ಲರ ಹೆಮ್ಮೆಯ ವಾದ್ಯಗೋಷ್ಠಿ. ಇದು ಅಪ್ಪಾಜಿ ಮೆಲೋಡೀಸ್ ಕಲಾ ತಂಡ ಕೊಂಡಗುಂಟಿ ಅಂತ ಹೇಳ್ತಾ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲಾ ತಂಡ. ವೇದಿಕೆ ಮೇಲೆ ಆಗಮಿಸಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿರ್ತಕ್ಕಂಥ ಪಕ್ಕದ ಊರಿನ ಇರತಕ್ಕಂಥ ಹೊನ್ನಟಿಗೆ ಗ್ರಾಮದ ಎಲ್ಲ ಕಲಾಭಿಮಾನಿಗೆ ನಮ್ಮ ಮ್ಯೂಸಿಕ್ ಮೈಲಾರವರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಜೊತೆಗೆ ವೀರು ಜಮಖಂಡಿ ಅವರಿಗೂ ಕೂಡ ಒಂದು ಚಿಕ್ಕ
ದೇವರು ಸಿದ್ದೇಶ್ವರ ಶ್ರೀಗಳ ಒಂದು ಧ್ವನಿ ಅನುಕರಣೆ ನಾನು ಬಹಳ ಜನ ನೋಡಿನಿ. ಆದ್ರ ಆ ನಮ್ಮ ನಡೆದಾಡುವ ದೇವರ ಧ್ವನಿ ಅನುಕರಣೆ ಮಾಡ್ಬೇಕಾದ್ರ ಆ ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕಂತ. ಬಟ್ ನಮ್ಮ ಮನೋರನ್ನ ಸೋನಾರ್ ಅವರು ನಮ್ಮ ಶ್ರೀಗಳ ಒಂದು ಅದ್ಭುತವಾದ ಧ್ವನಿ ಮಿಮಿಕ್ರಿ ಮಾಡ್ತಾರ. ನಿಮಗದು ಮನ ಮುಟ್ಟಿದ್ರ ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ತಟ್ಟು ಮೂಲಕ ಅವ್ರಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ.
ಓಕೆ ರೀ, ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೇನೆ. ತುಂಬಾ ಇಷ್ಟ ಅವರಂದ್ರೆ ನನಗೆ. ಸೊ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ, ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಸ್ವಲ್ಪ ಲೈಟಾಗಿ ಹೋಗ್ರಿ. ಓಕೆ ರೀ. ಒಂದು ಗಿಡದ ಮ್ಯಾಲೆ ಇಪ್ಪತ್ತು ಪಕ್ಷಿಗಳ ಕುಂತಿರ್ತಾವ. ಸ್ವಲ್ಪ ಎಕ್ಕ ಕೊಡು. ಬ್ಯಾರೆ ಬ್ಯಾರೆ ಸೌಂಡ್ ತೆಗಿತಿರ್ತಾವ. ಜೀವನದೊಳಗ ನೆಮ್ಮದಿ ಆಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗ್ ಸಿಗ್ತದೆ, ನೆಮ್ಮದಿ ಅಂಗಡಿ ಒಳಗ್ ಸಿಗುದಿಲ್ಲ, ನಮ್ಮೊಳಗ ಇರ್ತದ. ಜೀವನದೊಳಗ ಖುಷಿಯಾಗಿರ್ಬೇಕಾಗ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ, ಸರಿಯಾಗಿ ನಿದ್ದೆ ಬರ್ತಿರುವುದಿಲ್ಲ, ಹಸಿವಾಗ್ತಿರುವುದಿಲ್ಲ. ಅದ ಒಬ್ಬ ಬಡವಗ ಸರಿಯಾಗಿ ನಿದ್ದೆ ಬರ್ತಿರ್ತದ, ದೇಹನ ದಂಡಿಸ್ತಿರ್ತಾನ. ದುಡ್ಡೈತೆ ಅಂತ ಮನೆಯೊಳಗೆ ಕುತ್ಕೊಂತಿಂದ್ರ ಆರೋಗ್ಯವಾಗಿರ್ತಾರೆ, ಆರೋಗ್ಯವಾಗಿರುವುದಿಲ್ಲ. ಈ ತರ ಅವರು ಒಂದು ಧ್ವನಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸೊ ಇದಾದ್ಮೇಲೆ ನಮ್ಮ ಡಿ ಬಾಸ್ ದರ್ಶನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಆಕ್ಚುಲ್ ಒಂದು ಸಳಕ್ಕೆ ಇಷ್ಟ ಪಡ್ತಾ ಇದ್ದೀನಿ ಚಿನ್ನ. ಎಲ್ರು ಹೆಂಗಿದ್ರ ಚಿನ್ನ? ಈ ಒಂದು ಗಜಾನನ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿರುವಂತಹ ಕಾರ್ಯಕ್ರಮ ತುಂಬಾನೇ ಅದ್ದು ಅದ್ದೂರಾಗಿದೆ ಚಿನ್ನ. ಯಾಕಂತಂದ್ರೆ ನಮ್ಮ ಕಮಿಟಿ ಹುಡುಗರು ಒಂದೊಂದು ಹುಲಿ ಇದ್ದಂಗಿದೆ ಚಿನ್ನ. ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗೋಸ್ಕರ ಒಂದೇ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ ಚಿನ್ನ. ಹೆಣ್ಣು ಮಕ್ಳು ಇಟ್ಕೊಳ್ಳೋ ಅರ್ಶಿನ ಕುಂಕುಮನ ನಮ್ ಕರ್ನಾಟಕದ ಬಾವುಟ ಮಾಡ್ಕೊಂಡು ಬದುಕ್ತಾರ ಅವ್ರು. ಬಾವುಟ ಮುಟ್ಟಿದ್ರೇನ ಬಿಡಲ್ಲ, ಇನ್ನ ಹೆಣ್ಣು ಮಕ್ಕಳು ಮುಟ್ರೆ ಬಿಡ್ತೀವ ಚಿನ್ನ? ಅಡ್ಡ ಅಡ್ಡ ಉದ್ದ ಹಾಕ್ತಾರ ಅವ್ರ. ಲೇಟ್ ಹಾಕ್ರೆ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿ ನಾಯಿಗೆ ಹೆಂಗ್ ಗೊತ್ತೈತೆ? ಇದು ಕೆಚ್ಚದ ಕಳೆಗಳು ಹುಟ್ಟಿರೋ ನಾಡೈತಿ, ಅಂಜಿಕೆ ಅನ್ನೋದು ಅರಿದ್ರು ಬಿಡತಿ, ಕಿತ್ತೂರು ದೇಶ ಬಣ ಸ್ವಾಮಣದ ಗೂಡೈತೆ. ದೇಶ ಉಳ್ಳೆನೋ ದೇಶ ಇಷ್ಟ ಮಕ್ಕಳ ಕರುನಾಡೈತೆ. ಎಂತ ನಾಡಿಗೆ ಏನು ಜೀವ ಭಯ ತೋರಿಸ್ತಿ? ಬದುಕು ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನು ಉಳ್ಸೋ ಆಸೆ ನಮಗೂ ಇಲ್ಲ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಹತ್ರ ನೀರಷ್ಟು ಸೊಕ್ಕೆ ಇಲ್ಲ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ. ಇದ್ರೆ ನೆಮ್ಮದಿ ಆಗಿರ್ಬೇಕು. ಈ ಸಾಂಗ್ ಬಂದಿದೆ ಚಿನ್ನ, ಎಲ್ಲ ಕಡೆ ಶೇರ್ ಮಾಡ್ರಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದೇ ತರ ಇರ್ಬೇಕು. ನೀನು ಕರೆದ್ರೆ ಹತ್ತು ಜನ, ನಾನು ಕರಿತೇನೆ ಇಷ್ಟು ಜನ. ಏನ ಕರೆದ್ರೆ ಎಂಟೈರ್ ಕರ್ನಾಟಕನ ಬರುತ್ತೆ. ಬರ್ಲಾ ಮಗ? ಈ ತರ ಬರೋ ಒಂದು ಧ್ವನಿ ಬರುತ್ತೆ. ಇದಾದ್ಮೇಲೆ ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೇನೆ. ಈ ಒಂದು ವೇದಿಕೆ ಮೇಲೆ ಸಿಂಹ ಗರ್ಜನೆ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಒಂದು ಮಿಮಿಕ್ರಿ.
ಹೌಲ ಹೌಲ, ನೀನು ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಜಾಗ ಆಗಕ್ಕಿಲ್ವಾ? ನೀನು ಕಾಣೋದು ಬೆಂದ್ರು ಬಿಳಿ ಅನ್ನ ಭತ್ತ ಎಂದಾದ್ರೂ ಕಂಡಿದ್ದೀಯಾ? ಅನ್ನೋದು ತುತ್ತು ನಿನ್ನ ಕೈಯ ಬರಬೇಕಾದ್ರೆ ಅದ್ರ ಹಿಂದೆ ಒಬ್ಬ ರೈತನ ಶ್ರಮ ಎಷ್ಟು ರೀತಿ ಅಂತ ಗೊತ್ತಾ ನಿನಗೆ? ನೀನು ಮಂತ್ರಿ ಆದ್ರೆ ನಾನು ರಾಜ. ನಮ್ಮಿಂದ ನೀನು, ನಿಮ್ಮಿಂದ ನಾವಲ್ಲ. ಹೌಲ ಹೌಲ,
ಈ ತರ ಅವರ ಒಂದು ಧ್ವನಿ. ಸೊ ಇದಾದ್ಮೇಲೆ ನಮ್ಮ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನು ಅನುಕರಣೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಕೊಡಿ.
ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರ ದೊಡ್ಡ ಮನಿ ಕಟ್ಟಿಸ್ತಾವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನಸ್ಸಿರಾವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರರ ನಿರಾಶೆ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನಿದ್ದೀನಿ ಅನ್ನುವಂತಹ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನ ನಿಮ್ಮಂತ ದೊಡ್ಡ ಮನುಷ್ಯ ಯಾರೂ ಇರುವುದೇ ಇಲ್ಲ. ಇದು ಪ್ರೇಮದ ಬದುಕದ. ಈ ತರ ಅವರು ಮಾತಾಡ್ತಾರೆ. ಸೊ ಇದಾದ್ಮೇಲೆ ಇನ್ನಷ್ಟು ಬಹಳ ಕಲಾವಿದರಿದ್ದಾರೆ. ಮತ್ತೊಂದು ಎಂಟ್ರಿ ನಿಮ್ಮ ಮುಂದೆ ಬರ್ತೀನಿ. So okay, thank you, thank you so much.